ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ನಿಮ್ಗೆಲ್ಲರಿಗೂ. ಇವತ್ತು ಒಂದು ಸಖತ್ತಾಗಿರೋ ಒಂದು ವಿಡಿಯೋ ಮಾಡಬೇಕು ಅಂತ ಹೊರಟಿದ್ದೀನಿ. ಯಾಕೆ ಅಂದರೆ ನಮ್ಮೂರಲ್ಲಿ ಗಣಪತಿ ಉತ್ಸವ ಭಾರಿ ಜೋರಾಗಿ ನಡೀತಾ ಇದೆ. ಎಲ್ಲೆಲ್ಲಿ ಹೆಂಗಿಟ್ಟಿದ್ದಾರೆ ಗಣಪತಿಗಳು. ಗಣೇಶೋತ್ಸವ ಅಂದ್ರೆ ಒಂದು ಖುಷಿ, ಎಂಟರ್ಟೈನ್ಮೆಂಟು ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನಮ್ಮೂರಲ್ಲಿ ಕೂಡ ಸಿಕ್ಕಾಪಟ್ಟೆ ಗಣಪತಿಗಳಿಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ. ಅದಕ್ಕೆ ನಿಮ್ಗೆಲ್ಲರಿಗೂ ಒಂಥರ ತೋರ್ಸೋಣ ಒಂದು ಸರಿ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇವಾಗ ಮೊದಲನೇದಾಗಿ ನಮ್ಮ ರಿಲೇಟಿವ್ಸ್ ಇಲ್ಲೇ ಒಂದು ಗಣಪತಿ ಇಟ್ಟಿದ್ದಾರೆ. ಫಸ್ಟ್ ಅಲ್ಲಿಗೆ ಹೋಗಿ ನೋಡಿಕೊಂಡು ಊರು ತುಂಬ ಇರೋ ಗಣಪತಿಗಳನ್ನೆಲ್ಲ ಒಂದು ರೌಂಡ್ ಹಾಕೊಂಡ್ ಬಂದ್ಬಿಡೋಣ. ಯಾವ್ಯಾವ ಥರ ಇಟ್ಟಿದ್ದಾರೆ, ಎಷ್ಟೆಷ್ಟು ಅಡಿ ಅಥವಾ ಎತ್ತರ ಹೆಂಗೆಂಗಿದೆ ಗಣಪತಿಗಳು ಅಂತ ನೋಡಿಕೊಂಡು ಒಂದು ರೌಂಡ್ ಹಾಕೊಂಡ್ ಬಂದ್ಬಿಡೋಣ. ನೀವೆಲ್ಲರೂ ನನ್ನ ಜೊತೆಯಲ್ಲಿ ಬನ್ನಿ. ನೈಟ್ ಹೊತ್ತಲ್ಲಿ ಹೋಗೋಣ ಅಂದರೆ ಸಿಕ್ಕಾಪಟ್ಟೆ ಮಳೆ ಹೊಡಿತಾನೆ ಇದೆ. ಈ ವ್ಲಾಗ್ ಮಾಡೋಣ ಅಂತ ಮೂರು ದಿವಸದಿಂದ ನಾನು ಅನ್ಕೊಂತಾನೇ ಇದ್ದೀನಿ, ಬಟ್ ಆದರೆ ಸಿಕ್ಕಾಪಟ್ಟೆ ಮಳೆ, ಮೂರು ದಿವಸದಿಂದ ಮಳೆ. ಹೆಂಗೆ ಹೋಗೋದು? ಹೋಗೋಣ, ಬೈಕಲ್ಲಂತೂ ಹೋಗ್ತಾ ಇದ್ದೀನಿ ಒಬ್ಬನೇ. ನೋಡ್ಬೋದು ನೀವು, ಹತ್ರಕ್ಕೆ ಬಂದ್ಬಿಟ್ವಿ ನೋಡಿ. ಮೊದಲನೇ ಗಣಪತಿ, ನಮ್ಮೂರಿನ ಮೊದಲನೇ ಗಣಪತಿ ನಿಮಗೆ ತೋರಿಸ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿಟ್ಟಿದ್ದಾರೆ. ನಮ್ಮ ರಿಲೇಟಿವ್ಸ್ ಮನೆ ಹತ್ರನೇ ಇದು ಗಣಪತಿ. ಚಿಕ್ಕದು ಚೊಕ್ಕವಾಗಿ ಸಖತ್ತಾಗಿ ಕಲರ್ಫುಲ್ ಆಗಿದೆ ಗಣಪತಿ. ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಎಲ್ಲ ಸ್ಕೂಲ್ ಹುಡುಗರು ಯಾರು ಇಲ್ಲ, ಎಲ್ಲ ಸ್ಕೂಲ್ಗೆ ಹೋಗಿದ್ದಾರೆ ಇವತ್ತು. ನೈಟ್ ಹೊತ್ತಾದರೆ ಸಿಕ್ಕಾಪಟ್ಟೆ ಇರ್ತಾರೆ. ರಿಲೇಷನ್ಸ್ ಮನೆ ಹತ್ರ ಇರೋ ಗಣಪತಿ ನೋಡಿದ್ರಿ. ಇವಾಗ ಎರಡನೇ ಗಣಪತಿ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಇಕ್ಬಿಟ್ಟಿದ್ದಾರೆ. ಈ ಸರಿನೂ ತುಂಬ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಹೋಗೋಣ, ಇನ್ನೊಂದು ಗಣಪತಿ ನೋಡಿ ಖುಷಿಯಿಂದ ನೋಡ್ಕೊಂಡ್ ಬರ್ತೀನಿ. ನೀವು ನೋಡ್ತಾ ಇರಿ. ಈ ಥರ ನಾವು ಏರಿಯಾ ಏರಿಯಾ ಸುತ್ತಾಡಿ ಎಷ್ಟು ದಿನ ಆಗೋಗಿತ್ತು ಅಂದರೆ ಸಿಕ್ಕಾಪಟ್ಟೆ. ನೋಡಿ, ಗಜಮುಖ ಗೆಳೆಯರ ಬಳಗ ಅಂತ ಅಲ್ಲಿದೆ. ಇವಾಗ ಎಂಟ್ರಿ ಕೊಡ್ತಾ ಇದ್ದೀವಿ. ಇದ್ರೊಳಗಡೆ ಎರಡನೇ ಗಣಪನ ನೋಡೋಕ್ಕೆ ನಾವು ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ನನಗಂತೂ. ಹೋಗ್ತಾ ಹೋಗ್ತಾ ಇನ್ನ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅನ್ಕೊಂತಾ ಇದ್ದೀನಿ. ನೀವು ನೋಡಿ, ಎರಡನೇ ಗಣಪನ್ನ ನೋಡ್ತಾ ಇದ್ದೀರಾ. ನಮ್ಮ ಏರಿಯಾ ಬಿಟ್ಟು ಬೇರೆ ಏರಿಯಾಗೆ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಈ ಗಣಪತಿ ಕೂಡ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಕೆಳಗಡೆ ಗದೆ ಮೇಲೆ ಕುಂಡ್ರಿಸಿದ್ದಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಗಣಪನ್ನ ಗದೆ ಮೇಲೆ ಕೂತ್ಕೊಂಡ್ರೆ ಗಣಪನ ಥರ ವಿಶೇಷವಾಗಿ ಅಲಂಕಾರ ಮಾಡಿ ಸಖತ್ತಾಗಿ ಮಾಡಿದ್ದಾರೆ ಈ ಗಣಪ ಕೂಡ. ನೋಡಿ, ಮರಿಗಮ್ಮ ದೇವಸ್ಥಾನದ ಗಣೇಶರ ಬಳಗ ಅಂತ ಇಲ್ಲಿ ಮರಿಗಮ್ಮ ಟೆಂಪಲ್ ಹತ್ರ ಇಟ್ಟಿರೋ ಗಣಪತಿ ಸಿಕ್ಕಾಪಟ್ಟೆ ಸಖತ್ತಾಗಿದೆ ನೋಡಿ. ಆದ್ರೆ ನೈಟ್ ಬಂದಿದ್ರೆ ಡೆಕೋರೇಷನ್ ಇನ್ನೂ ಚೆನ್ನಾಗಿರೋದು ಅಂತ ಕಾಣುತ್ತೆ. ಆದ್ರೆ ನೈಟು ಸಿಕ್ಕಾಪಟ್ಟೆ ಮಳೆ, ಬರೋಕ್ಕೆ ಆಗಲ್ಲ.
ರಾವಣಾಸುರ ಹೊತ್ತಿರೋ ಗಣಪ ಅಂತ ಕಾಣುತ್ತೆ. ಸಖತ್ತಾಗಿ ಮಾಡಿದ್ದಾರೆ, ಚಿಕ್ಕದಾದ್ರೂ ಚೆನ್ನಾಗಿದೆ ಈ ಗಣಪತಿ. ಆದ್ರೆ ನೈಟ್ ಆಗಿದ್ರೆ ಇನ್ನೂ ಸೂಪರ್ ಆಗಿರೋದು. ಆದ್ರೆ ಹುಡುಗರು ಜನಗಳು ಕೂಡ ತೀರಾ ಕಡಿಮೆ ಅವ್ರೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಮಳೆ ಆ ಥರ ಹಿಡ್ಕೊಂಡ್ಬಿಟ್ಟಿದೆ ನಮಗೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ವಾ? ನಮ್ಮ ಟೌನಲ್ಲಿ ರಾಯಲ್ ಗಾಯ್ಸ್ ಅಂತ ಇಟ್ಟಿರೋ ಒಂದು ಗಣಪತಿ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಅಂತ ಹಾಕಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಅಂತ ಕಾಣಿಸುತ್ತೆ, ನೋಡ್ಬೋದು ನೀವು. ಇಲ್ಲಿ ಒಳಗಡೆ ಇವಾಗ ಎಂಟ್ರಿ ಕೊಡೋಣ, ಸಖತ್ತಾಗಿರುತ್ತೆ ಅನ್ಕೊಂತ ಇದೀನಿ. ಎಂಟ್ರೆನ್ಸ್ ಈ ತರ ಇದೆ ಅಂದ್ರೆ ಒಳಗಡೆ ಗಣಪನ್ನ ಧೂಳು ಎಬ್ರಿಸಿದಾರ ಅಥವಾ ಇವರು ಚಿಕ್ಕದಾಗಿ ಗಣಪತಿನ ಇಟ್ಟಿದಾರ ನೋಡ್ಬೇಕಾಗಿದೆ ಯಾವ ತರ ಇದೆ ಅಂತ. ಈ ತರ ಇಪ್ಪತ್ತೈದನೇ ವಾರ್ಷಿಕೋತ್ಸವ, ಮೂವತ್ತನೇ ವಾರ್ಷಿಕೋತ್ಸವ ಅಂತ ಆ ತರ ಇದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇಪ್ಪತ್ತೈದು ವರ್ಷದಿಂದ ಗಣೇಶಗಳನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡು ಎಷ್ಟು ಅದ್ಧೂರಿಯಾಗಿ ಇವ್ರು ಮಾಡ್ಕೊಂಡು ಬಂದಿರ್ಬೋದು ಅಂತ. ನಮ್ಮ ಒಂದು ಗಣಪತಿ ಉತ್ಸವಗಳು ನೋಡೋಕಿದೆ ಖುಷಿ. ಇಪ್ಪತ್ತೈದನೇ ವರ್ಷ ಇರ್ಲಿ. ಈಗ ಒಳಗಡೆ ಹೋಗೋಣ. ಒಳಗಡೆ ಹೋಗೋ ಅಂತ ಸಮಯ. ನಾನಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ನೋಡೋಣ ಒಳಗಡೆ ಬಂದಿದ್ದೆ ಒಳ್ಳೇದು ಅನ್ಸುತ್ತೆ. ರಾತ್ರಿ ಬಂದ್ರೆ, ಸಂಜೆ ಆಗಿದ ತಕ್ಷಣ ಬಂದ್ರೆ ಸಿಕ್ಕಾಪಟ್ಟೆ ಗಲಭೆ, ಜನಗಳು ಸಿಕ್ಕಾಪಟ್ಟೆ ಇರ್ತಾರೆ. ಈಗ ಬಂದಿದ್ದೆ ನನಗೆ ಸ್ವಲ್ಪ ಒಳ್ಳೇದಾಯ್ತು ಅನ್ಸುತ್ತೆ. ಗಣಪತಿನ ಕ್ಲೀನಾಗಿ ಕ್ಯಾಪ್ಚರ್ ಮಾಡ್ಕೋಬೋದು, ಎಷ್ಟು ಡೆಕೋರೇಷನ್ ಮಾಡಿದ್ದಾರೆ, ಹೇಗಿದೆ ಅಂತ ಹೇಳಿ. ತುಂಬಾ ಖುಷಿ ಆಯ್ತು, ಖುಷಿಯಿಂದ ಓಡಾಡ್ತಾ ಇದ್ದೀನಿ ಇವತ್ತೆಲ್ಲ. ನೋಡಿ ಅಲಂಕಾರ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ವೆಂಕಟೇಶ್ವರ ಸ್ವಾಮಿದು. ಇದು ಒಂದು ಅದ್ಭುತವಾಗಿ ಡೆಕೋರೇಷನ್ ಮಾಡಿ ಒಳಗಡೆ ಹೋಗ್ತಾ ಇದೀವಿ. ಮಾದನಹಳ್ಳಿ ಸಮೀಪದ ರಾಯಲ್ ಬಾಯ್ಸ್ ಅವರ ಗಣಪತಿ ಇದು. ತುಂಬಾ ಅದ್ಧೂರಿಯಾಗಿ ಸೆಟ್ ಹಾಕಿ ಸೆಟ್ ನಿರ್ಮಾಣ ಮಾಡಿ ಮಾಡವ್ರೆ.
ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಒಂದು ಹಾಕು. ಸ್ಟಾರ್ಟಿಂಗ್ ಎಲ್ಲಿ? ಸ್ಟಾರ್ಟಿಂಗ್ ಅಲ್ಲಿ ಆ ಕಂಬಕ್ಕೆ ಒಂದು ಸ್ಟಾರ್ಟಿಂಗ್ ಅಲ್ಲಿ ಯಾವ್ದೊಂದು ಒಂದು ಕಂಬಕ್ಕೆ ಹಾಕು.
ಈ ಬೊಂಬೆಗಳ ಹತ್ರ ಹಾಕ್ಲಾ?
ಗೊಂಬೆಗಳ ಹತ್ರ ಗೊಂಬೆಗಳ ಹತ್ರ ಒಂದು ಹಾಕು. ಗೊಂಬೆಗಳ ಹತ್ರ ಹಾಕು.
ನೋಡಿದ್ರಲ್ಲ, ಡೆಕೋರೇಷನ್ ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ. ಗಣಪತಿ ಕಮಲದಲ್ಲಿ, ಅರಳಿದ ಕಮಲದಲ್ಲಿ ಬಿಟ್ಟಿರೋ ಗಣೇಶನ್ ತರ ಮಾಡಿದ್ದಾರೆ. ಸಖತ್ತಾಗಿದೆ, ನನಗೂ ಇಷ್ಟ ಆಯ್ತು. ಅದ್ಧೂರಿಯಾಗಿ ಸೆಟ್ ಎಲ್ಲ ನಿರ್ಮಾಣ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಈ ರಾಯಲ್ ಬಾಯ್ಸ್ ಅವರು ಮಾದನಹಳ್ಳಿ ಸಮೀಪದ ರಾಯಲ್ ಬಾಯ್ಸ್ ಇವರು, ಗೌರಿಬಿದನೂರು ಟೌನು. ಇವರು ಇನ್ನಷ್ಟು ಇಪ್ಪತ್ತೈದನೇ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ. ಐವತ್ತನೇ ವಾರ್ಷಿಕೋತ್ಸವ ಮಾಡಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ. ದೇವರು ಇವ್ರಿಗೆ ಇನ್ನಷ್ಟು ಚೆನ್ನಾಗಿ ಮಾಡೋಕ್ಕೆ ಅವಕಾಶ ಕೊಡಲಿ. ಸ್ವಲ್ಪ ಬೇಜಾರಾಯ್ತು, ಈ ಕಾರ್ ಸ್ಟ್ಯಾಂಡ್ ಅವರು ಗಣಪತಿನ ಈ ಸರಿ ಇಟ್ಟಿಲ್ಲ, ಗಣೇಶನ್ನ. ಈ ಗಣಪತಿ ಇಟ್ಟಿದ್ರೆ ಕಾರ್ ಸ್ಟ್ಯಾಂಡ್ ಅವ್ರದ್ದು ಅದ್ದೂರಿ ಆಗಿರೋದು ಪ್ರತಿ ವರ್ಷ. ಈ ವರ್ಷ ಯಾಕೆ ಮಿಸ್ ಮಾಡಿದ್ದಾರೆ ಅಂತ ಸ್ವಲ್ಪ ನಿರಾಸೆ ಆಯಿತು. ಇನ್ನು ವಕೀಲರ ಬಳಗ ಇಟ್ಟಿಲ್ಲ. ಅವರು ವಕೀಲರು, ಕೋರ್ಟ್ ವಕೀಲರು, ಲಾಯರ್ಸ್ ಎಲ್ಲ ಸೇರಿ ಒಂದು ಇರ್ತಾಯಿದ್ರು. ಯಾಕೋ ಈ ಸರಿ ಅದು ಸ್ವಲ್ಪ ನಿರಾಸೆ ಆಯ್ತು ನನಗೆ. ಕಾರ್ ಸ್ಟ್ಯಾಂಡ್ ಅವರು ಈ ಪ್ಲೇಸಲ್ಲಿ ಗಣೇಶನ ಮೂರ್ತಿಯನ್ನ ಇಡಬೇಕಾಗಿತ್ತು, ಆದ್ರೆ ಇಟ್ಟಿಲ್ಲ ಈ ಸರಿ. ಅದೊಂದು ಸ್ವಲ್ಪ ನಿರಾಸೆ ಆಗೋಯ್ತು ನನಗೆ. ಆ ಈಗ ಮಾರ್ಕೆಟ್ ಅವ್ರ ವತಿಯಿಂದ ಗಣೇಶ ಇದ್ದಾರಾ ಇಲ್ವಾ ಸ್ವಲ್ಪ ನೋಡ್ಕೊಂಡು ಹೋಗೋಣ ಈಗ. ನೋಡಿ, ಹೇಳಿಲ್ವಾ, ವರಸಿದ್ಧಿ ವಿನಾಯಕ ಮಾರ್ಕೆಟ್ ವ್ಯಾಪಾರಸ್ಥರ ಸಂಘ ಇಪ್ಪತ್ತಾರನೇ ವರ್ಷ ಅಂತ ಇವ್ರದ್ದು. ಚೆನ್ನಾಗಿರುತ್ತೆ ಡೆಕೋರೇಷನ್ ಎಲ್ಲ ಸಿಂಪಲ್ ಆಗಿದೆ ಇದು. ಒಳಗಡೆ ಹೋಗೋಣ, ನೋಡ್ಕೊಂಬಿಡಿ. ನಮ್ಮ ಗೌರಿಬಿದನೂರಿನ ಮಾರ್ಕೆಟ್ ವ್ಯಾಪಾರಸ್ಥರ ಸಂಘದವ್ರದ ವಿನಾಯಕನ್ನ ನೋಡಕ್ ಹೋಗ್ತಾ ಇದೀವಿ ನಾವೀಗ. ನೋಡಿ,
ಗೋತ್ರಾಯ ಧೀಮಹಿ ಗೂಢಗುಲ್ಪಾಯ ಗಂಧಮತ್ತಾಯ ಗೋಜಯ ಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀ.
ಸಿಕ್ಕಾಪಟ್ಟೆ ಸಖತ್ತಾಗಿದೆ ಅಲ್ವಾ? ನೋಡ್ತಾ ಇದ್ದೀರಾ, ನಾನು ನೋಡ್ತಾ ಇದ್ದೀನಿ. ಇನ್ನ ಸುಮಾರು ಗಣೇಶಗಳಿದಾವೆ ನಮ್ಮ ಟೌನಲ್ಲಿ. ಒಂದೊಂದೇ ಒಂದೊಂದೇ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ಆ, ಇಲ್ಲಿ ಚೆನ್ನಾಗಿತ್ತು ಮಾರ್ಕೆಟ್ ಗಣಪತಿ. ಆ, ಇನ್ನು ಮುಂದೆ ಹೋಗೋಣ ಈಗ, ಇನ್ನು ಚೆನ್ನಾಗಿರೋ ಗಣಪತಿಗಳು ನೋಡೋಣ. ಇನ್ನು ಇದು ಕೂಡ ಸ್ವಲ್ಪ ಚಿಕ್ಕದಾಗೇ ಇದೆ, ಆದರೂ ಇಟ್ಟಿದಾರಲ್ಲ, ನಿರಾಸೆ ಆಗ್ದಂಗೆ ಭಕ್ತಾದಿಗಳಿಗೆ ಬಂದು ನೋಡ್ಕೊಂಡು ಹೋಗೋ ಥರ ಮಾರ್ಕೆಟ್ ಅವರು ಅಂತ ಖುಷಿ ಆಯಿತು. ಮುಂದೆ ಹೋಗೋಣ ಈಗ, ಮುಂದೆ ಇನ್ನೊಂದು ಗಣಪತಿ ನೋಡೋ ಸಮಯ. ಒಟ್ಟೆ ಟ್ರಾಫಿಕ್ಕು ನಮ್ಮ ಗೌರಿಬಿದನೂರು ಟೌನಲ್ಲಂತೂ ಸಿಗ್ನ ನಾವು ನಿಧಾನ ಚಾಲನೆ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಜೀವನೂ ಅಷ್ಟೇ ಇಂಪಾರ್ಟೆಂಟ್ ಆದ್ರಿಂದ ಹೋಗ್ತಾ ಇದೀವಿ. ಈಗ ನಮ್ಮ ಗೌರಿಬಿದನೂರಿನ ಕೋಟೆ ಕೋಟೆ ಬಂದಾಯ್ತು. ಕೋಟೆ ಗಣೇಶ್ ಗಣೇಶನ ನೋಡೋ ಅಂತ ಸಮಯ ಈಗ. ನಿಮಗೂ ಎಲ್ಲರಿಗೂ ತೋರಿಸಿ ನೋಡಿ ಖುಷಿ ಪಡಿ. ಸಿದ್ಧಿ ಬುದ್ಧಿ ವಿನಾಯಕ ಹೇಳ್ದಂಗೆ ಮಳೆ ಸ್ಟಾರ್ಟ್ ಆಗೇ ಹೋಯ್ತು ನೋಡ್ರಿ. ಎಲ್ಲಾರ್ಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತಾ ಇದ್ದೀನಿ. ಇನ್ನೊಂದು ಲಾಸ್ಟ್ ಗಣಪತಿ, ನಮ್ಮ ಬೈಪಾಸ್ ಗಣಪತಿ ನೋಡಿಸ್ತಾ ಇದ್ದೀನಿ, ನೋಡ್ಬಿಡಿ. ಇನ್ನೊಂದು ಎರಡು ನಿಮಿಷಕ್ಕೆ ಹೋಗ್ಬಿಡ್ತೀನಿ ಅಲ್ಲಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಆಗಲೇ ಮೋಡ ಕವಿದ ವಾತಾವರಣ ಸ್ಟಾರ್ಟ್ ಆಗ್ಬಿಡ್ತು ಆಗಲೇ, ಮಳೆನೂ ಬರುತ್ತೆ. ಅದಕ್ಕೆ ನಿಮ್ಗೆ ಇಷ್ಟ ಆದರೆ ಪಾರ್ಟ್ ಟೂನು ಮಾಡ್ತೀನಿ. ಇನ್ನು ಸಿ ದೊಡ್ಡ ಗಣಪತಿ, ಬೈಪಾಸ್ ಗಣಪತಿ ನಮ್ಮ ಗೌರಿಬಿದನೂರ್ದು, ಅಲ್ಲಿಗೆ ಹೋಗ್ತಾ ಇದ್ದೀನಿ, ನಿಮಗೂ ತೋರಿಸ್ತೀನಿ. ನೆಂದೇ ಹೋಗ್ಬಿಟ್ಟೆ ಬರೋ ಅಷ್ಟೊತ್ತಿಗೆ, ಬೈಪಾಸ್ ಗಣಪತಿ ಹತ್ರ ಬರೋ ಅಷ್ಟೊತ್ತಿಗೆ ನೆಂದೇ ಹೋಗ್ಬಿಟ್ಟೆ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನಮ್ಮ ಬೈಪಾಸ್ ಗಣಪನ ನೋಡೋ ಅಂಥ ಸಮಯ ಬಂದ್ಬಿಟ್ವಿ ಲೊಕೇಶನ್ಗಾದ್ರೆ.
ಸೆಟ್ ಮಾತ್ರ ಸೂಪರ್ ಆಗಿ ಹಾಕ್ತಾರೆ. ಬೈಪಾಸ್ ಗಣಪತಿ ಪ್ರತಿ ವರ್ಷ ವಾರ್ಷಿಕೋತ್ಸವ ನಡೀತಾನೆ ಇರುತ್ತೆ. ಗಣೇಶ ಮೂರ್ತಿಯನ್ನ ಕುಂಡ್ರಿಸುವಂಥದ್ದು ನಮ್ಮ ಗೌರಿಬಿದನೂರ್ ನಗರದಲ್ಲಿ, ಟೌನಲ್ಲಿ ಇವ್ರದ್ದೇ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಗಣೇಶ ಮೂರ್ತಿಯನ್ನ ಇಡ್ತಾರೆ ಇವರು. ಪ್ರತಿ ವರ್ಷ ನಡೀತಾನೆ ಇರುತ್ತೆ. ನೋಡ್ಕೊಂಬಿಡಿ ಸೆಟ್ಟು ಯಾವ ಥರ ಇದೆ ಅಂತ. ತುಂಬಾ ಅದ್ಭುತವಾದಂಥ ಸೆಟ್ ಇದು, ತುಂಬಾ ಚೆನ್ನಾಗಿದೆ. ನಾನಂತೂ ಹಿಂದೆ ಹೋಗ್ಬಿಟ್ಟೆ ಮಳೆಯಲ್ಲಿ. ಎಲ್ಲ ಫೋಟೋಸ್ಗೆ ಸೆಲ್ಫೀಸ್ಗೆ ಕೊಡ್ತಾ ಇದ್ದಾರೆ, ಎಲ್ಲ ತೆಕ್ಕೊಂಡು ಹೋಗ್ತಾರೆ. ನಾನು ಮೊನ್ನೆ ನೈಟೇ ಬರೋಣ ಅಂದ್ಕೊಂಡೆ ಇಲ್ಲಿ, ಆದರೆ ಬರೋಕ್ಕಂತೂ ಆಗ್ಲೇ ಇಲ್ಲ. ಚೆನ್ನಾಗಿದೆ ಸೆಟ್ಟು, ಸೂಪರಾಗಿ ಹಾಕಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿದೆ ನೋಡಿ ಗಣಪ, ಹೋಗ್ತಾ ಇದೀವಿ ಹತ್ರಕ್ಕೆ. ಯಾರಿಗೋ ಸನ್ಮಾನ ಮಾಡ್ತಾ ಇದ್ದಾರೆ ಇಲ್ಲಿ ಬೈಪಾಸ್ ಗಣಪತಿ ಹತ್ರ. ಚೆನ್ನಾಗಿದೆ, ಈ ವರ್ಷನೂ ಚೆನ್ನಾಗಿ ಮಾಡಿದ್ದಾರೆ ಇವರು ವಾರ್ಷಿಕೋತ್ಸವನ. ಮಹಾ ಖಡ್ಗ, ದೊಡ್ಡದು ಖಡ್ಗ ಇಟ್ಟಿದ್ದಾರೆ ಮಧ್ಯದಲ್ಲಿ. ತುಂಬಾ ಎತ್ತರವಾದಂತ ಗಣಪತಿ ಇವರು ಇಟ್ಟಿರೋದು, ಗಣೇಶನ ಎತ್ತರವಾದಂಥದ್ದು ಚೆನ್ನಾಗೇ ಇದೆ, ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಕೂಡ. ಈಗ ನಾನು ಹೊರಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ, ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಸಿಗೋವರೆಗೂ ಎಲ್ರಿಗೂ ಗುಡ್ ಬೈ.